ಮೂವಿ ತುಂಬಾ ಎಲ್ಲ ಹೊಸಬ್ರೆ ಸೇರ್ ಮಾಡಿದ್ರು ತುಂಬಾ ಚೆನ್ನಾಗಿದೆ. ಒಂದ್ ಸ್ವಲ್ಪನೂ ಬೋರ್ ಆಗಲ್ಲ. ಆ, ಈ- ಈ ಮೂವಿ ಖಂಡಿತ ಸಕ್ಸಸ್ ಆಗುತ್ತೆ. ತುಂಬಾ ಚೆನ್ನಾಗಿದೆ. ಒಳ್ಳೆ ಕಂಟೆಂಟ್ ಇದೆ. ಒಳ್ಳೆ ಫ್ರೆಂಡ್ಶಿಪ್ ಅಂದ್ರೆ ಏನು, ಲವ್ ಅಂದ್ರೆ ಏನು ಅಂತ ಒಳ್ಳೆ ರೀತಿಲಿ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ.
ಆ, ಒಳ್ಳೆ ರಾಮ್ ಕಾಮ್, ಸಖತ್ತಾಗಿತ್ತು ಮೂವಿ ಮಾತ್ರ. ಫುಲ್ ಎಂಜಾಯ್ ಮಾಡಿದ್ವಿ. It was a real life experience ಅಂತ, ಲೈಕ್ ಫ್ರೆಂಡ್ಶಿಪ್ ಅಥವಾ ಲವ್. ತುಂಬಾ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು.
ಸಿನಿಮಾ ತುಂಬಾ ಚೆನ್ನಾಗಿತ್ತು. ಒಂದು ಅಪರೂಪದ ಕಾನ್ಸೆಪ್ಟ್. ನಿಜವಾಗ್ಲೂ ಆ neck to neck, neck to neck, neck to neck ಅನ್ನೋ ತರ ಆ ಸ್ಕ್ರಿಪ್ಟ್ ಹೋಗ್ತಾ ಇತ್ತು. ಆ, ಈ ಸ್ಕ್ರೀನ್ ಪ್ಲೇ, ಡೈಲಾಗ್ಸ್, ಆಮೇಲೆ ಆಕ್ಟರ್ಸ್ ಇಬ್ರು ಹುಡುಗಿರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೀರೋನು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. Is very nice actually. ಕನ್ನಡಕ್ಕೆ ಒಂದು ಹೊಸ ಕಾನ್ಸೆಪ್ಟ್ ಕೊಟ್ಟಿದ್ದಾರೆ. Is very nice. Congratulation brother, all the best.
ತುಂಬಾ ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್. ಆಡಿಯನ್ಸ್ ಮಸಾಲ ಕಾಮಿಡಿ ಇದೆ, ಲವ್ ಇದೆ, ಎಂಟರ್ಟೈನ್ಮೆಂಟ್ ಇದೆ, ಬಟ್ ತುಂಬಾ ಚೆನ್ನಾಗಿದೆ. ಕಂಗ್ರಾಚುಲೇಷನ್. ನಿಮ್ಗೆ ಹೆಂಗೆ ಟ್ವಿಸ್ಟ್ ಕೊಡ್ತಾರೆ ಅಂದ್ರೆ ಅನ್ಲಿಮಿಟೆಡ್ ಸರ್ಪ್ರೈಸ್ ಇದೆ. ಲಾಸ್ಟ್ ಅಲ್ಲಿ ಎಲ್ಲರೂ ಅದ್ಭುತವಾಗಿ ಒಂಥರ ಮನಸ್ಸಲ್ಲಿ ಅಳುವನ್ನಾಗಿ ಆಗುತ್ತೆ. ಬಟ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಲವ್, ಎಮೋಷನ್, ಫ್ಯಾಮಿಲಿ ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ಪ್ರೀತಿ ನೋಡಿ. ಕನ್ನಡದಲ್ಲಿ ತುಂಬಾ ತುಂಬಾ ಚೆನ್ನಾಗಿರೋಂಥ ಸಿನಿಮಾ ಇವಾಗ ಪ್ರೆಸೆಂಟ್ ನಾನು ನೋಡಿದ್ದೀನಿ. All the best.